ನಮ್ ನಮಸ್ತೆ. ಇವತ್ತು ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಪ್ರಮುಖರಾದಂತಹ ಸಮಗಾರ ಸಮಾಜದ ಅಧ್ಯಕ್ಷರಾದಂತಹ ವೆಂಕಟರಮಣ ಹೊನ್ನಾವರ್ಕರ್ ಅವರು ಇದ್ದಾರೆ. ಹಾಗೆ ಕಾರ್ಯದರ್ಶಿ ಆದಂತಹ ಗೋವಿಂದ ನಾಯ್ಕ ಅವರಿದ್ದಾರೆ. ಸಹ ಕಾರ್ಯದರ್ಶಿ ಆದಂತಹ ಅಶೋಕ್ ಕುಮಾರ್ ಅವರಿದ್ದಾರೆ. ಹಾಗೆ ಸಹ ಕಾರ್ಯದರ್ಶಿ ಆದಂತಹ ಶಿವಾನಂದ ಅವರಿದ್ದಾರೆ. ಹಾಗೂ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ನಾನು channa veerappa gamanagatti. ಇವತ್ತು ನಮ್ಮ ಸಮಾಜ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದೆ. ಆ, ಹಾಗೆ ಸರ್ಕಾರದ ಸವಲತ್ತುಗಳು ಯಾರಿಗೂ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಶೆಡ್ಯೂಲ್ ಕ್ಯಾಸ್ಟ್ ಅಂತಂದ್ರೆ ಬೇರೆ ಬೇರೆ ಪಡಿತಾ ಇದಾರೆ. ನಮ್ಮ ಜಾತಿ ಹೇಳಲಿಕ್ಕೆ ನಾವು ಹಿಂದೆ ಹಿಂದೆ ಹೊಡಿತಾ ಇದೀವಿ. ಹಾಗಾಗಿ ನಮ್ಮ ಮನೆಯಲ್ಲಿ ಇರುವಂತ ಹೆಂಗಸರು ಬರೇ ಮನೆಗೆ ಪಾತ್ರೆ ತೊಳಿಲಿಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಅವರು ಸಮಾಜಮುಖಿಯಲ್ಲಿ ಬೆಳವಣಿಗೆಗೆ ಬರಬೇಕು. ನಮ್ಮ ಸಮಾಜದ ಯುವಕರು ಇವರೆಲ್ಲರೂ ಒಂದು ಕೃತಕತನದಲ್ಲಿ ಇರಬೇಕು ಅನ್ನೋ ನಾವು ಮುಖಂಡರಲ್ಲಿ ಯೋಚನೆ ಮಾಡಿಕೊಂಡು ಪ್ರತಿಯೊಬ್ಬ ಮನೆಗಳಿಗೂ ಅವರು ಕುಂದು ಕೊರತೆಗಳ ಕೇಳ್ತಾ ಇದಾರೆ. ಹಾಗೆ ಕುಶಲೋಪಕರಿಗಳನ್ನು ಕೇಳ್ತಾ ಇದಾರೆ. ಸಮಾಜವನ್ನು ಯಾವ ರೀತಿ ಕಟ್ಟಬೇಕು ಅಂದ್ರೆ ಯಾವುದೋ ಒಂದು ಆ, ವೇದಿಕೆಯಲ್ಲಿ ಒಂದು ಸಭೆಯೊಳಗೆ ತೀರ್ಮಾನ ಮಾಡದೆ ಮನೆಗೂ ಬಂದು ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದೀವಿ. ಮುಂದಿನ ದಿನದಲ್ಲಿ ಸಮಾಜದ ಕಟ್ಟಲಿಕ್ಕೆ ನೀವೆಲ್ಲರೂ ಸಮಾಜದ ಪ್ರತಿಯೊಬ್ಬೊಬ್ಬರು ಬರಬೇಕು ಅಂತ ಆಹ್ವಾನ ನೀಡ್ತಾ ಇದೀವಿ. ಹಾಗಾಗಿ ಸದಸ್ಯತ್ವ ಅಭಿಯಾನ ಮಾಡ್ತಾ ಇದೀವಿ. ಮುಂದಿನ ದಿನದಲ್ಲಿ ಸಮಗಾರರ ಹಿತರಕ್ಷಣಾ ವೇದಿಕೆಯ ಮಹಿಳಾ ಘಟಕಗಳನ್ನು ಪ್ರಾರಂಭಗೊಳ್ಳಲಿದೆ. ಆಸಕ್ತಿ ಇದ್ದವರು ನೀವು ಆ ಸ್ಥಾನದಲ್ಲಿ ಬಂದ್ಬಿಟ್ಟು ನೀವು ಅದರ ಭಾಗವಹಿಸಿ ಸಮಾಜವನ್ನ ಆ, ಗಟ್ಟಿಗೊಳಿಸ್ಲಿಕ್ಕೆ ಆ, ಸಹಕಾರ ಮಾಡಬೇಕು ಅಂತ ಅನ್ಕೋತಾ ಇದೀವಿ ಮೇಡಮ್.
ನಮ್ಮ ಮನೆಗೆ ನಮ್ಮ ಸಮಗಾರ ಸಂಘದ ಪದಾಧಿಕಾರಿಗಳು ನಮ್ಮ ಮನೆಗೆ ಬಂದಿದ್ದು ತುಂಬ ಸಂತೋಷ. ಸಂಘ ನಮ್ಮ ಸಮಗಾರ ಸಂಘದ ಆ, ಅಧ್ಯಕ್ಷರಾದ ವೆಂಕಟರಾಮನ್ ಅವರು ಬಂದಿದ್ದಾರೆ. ಆ, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಆ,
ಸಹಕಾರ.
ಹಿತರಕ್ಷಣಾ ವೇ- ವೇದಿಕೆ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರು ಮತ್ತು ಸಹ ಕಾರ್ಯದರ್ಶಿ ಇವರು ನಮ್ಮನೆಗೆ ಬಂದು ಎಲ್ಲ ಮೆಂಬರ್ಶಿಪ್ ಮಾಡಬೇಕು ಅಂತ ಹೇಳಿ ಆ, ಕೇಳ್ಕೊಂಡ್ರು.
ವೇದಿಕೆ ಅಧ್ಯಕ್ಷರು.
ಅದಕ್ಕೆ ನಾವು ಸಂತೋಷದಿಂದ ಒಪ್ಕೊಂಡಿದ್ದೀವಿ. ಇವರು ಒಂದು ಬ್ಯಾಂಕನ್ನು ತೆರೆದು ಅದರಲ್ಲಿ ಲೋನ್ ಕೊಡೋದು ಮತ್ತೆ ಬಡ ಮಕ್ಕಳಿಗೆ ಆ, ಓದಲಿಕ್ಕೆ ಸಹಾಯ ಮಾಡೋದು ಮತ್ತು ಹಾಗೆ ಹೆಣ್ಣು ಮಕ್ಕಳಿಗೂ ಕೂಡ ಒಂದು ಸಂಘಟನೆ ಮಾಡಲಿಕ್ಕೆ ಒಂದು ಯೋಚನೆಯನ್ನು ಮಾಡಿದ್ದಾರೆ. ಇದು ತುಂಬಾ ಸಂತೋಷ ವಿಷಯ. ಇದಕ್ಕೆ ನಾವು ಏನು ಶೇರ್ ಬರುತ್ತೆ ಅದನ್ನು ನಾವು ಕೊಡಲಿಕ್ಕೆ ರೆಡಿ ಇದ್ದೀವಿ. ಇದು ಮುಂದುವರ್ಸ್ಕೊಂಡು ಉತ್ತಮ ರೀತಿಯಲ್ಲಿ ಹೋಗಲಿ ಅಂತ ನಾನು ಆ, ಹಾರೈಸ್ತಾ ಎರಡು ಮಾತು ಮುಗಿಸ್ತೀನಿ.